Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ನಾವು ಮೌರ್ಯ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ ನಿಮಗೆ ಆರನೇ ಕ್ಲಾಸ್ನಲ್ಲೂ ಸಹ ಇದೆ, ಜೊತೆಗೆ ಎಂಟನೇ ಕ್ಲಾಸ್ನಲ್ಲೂ ಸಹ ಈ ಒಂದು ಮೌರ್ಯ ಸಾಮ್ರಾಜ್ಯ ಹೇಳುವಂತಹ ಲೆಸನ್ ಇದೆ. ಈ ಒಂದು ಲೆಸನ್ಗೆ ಸಂಬಂಧಪಟ್ಟಂತಹ ಬಹುಮುಖ್ಯ ಎಮ್ ಸಿ ಕ್ಯೂಗಳನ್ನು ನೋಡ್ತಾ ಹೋಗೋಣ. ಸುಮಾರು ಇದು ಒಂದು ಲೆಸನ್ನಿಂದ ಇಪ್ಪತ್ತು ಎಮ್ ಸಿ ಕ್ಯೂಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡುವಂಥದ್ದು. ಎಮ್ ಸಿ ಕ್ಯೂನೇ ಪರ್ಟಿಕ್ಯುಲರ್ಲಿ ಯಾಕಾಗಿದೆ ಅಂದರೆ ಇದರಲ್ಲಿ ಎಮ್ ಸಿ ಕ್ಯೂ ಕ್ವಶನ್ಗಳನ್ನು ಕೇಳುವಂಥದ್ದು ತುಂಬ ಜಾಸ್ತಿ ಇದೆ ಮತ್ತು ಆಪ್ಷನ್ಗಳು ಬಹಳಷ್ಟು ಇದರಲ್ಲಿ ಸಿಗೋದ್ರಿಂದ ಎಮ್ ಸಿ ಕ್ಯೂ ರೀತಿಯ ಮಾದರಿಯ ಪ್ರಶ್ನೆಗಳನ್ನೇ ಇದರಲ್ಲಿ ನೋಡ್ತಾ ಹೋಗುವಂಥದ್ದು. ನೆಕ್ಸ್ಟ್ ಇದರದ್ದೇ ಕ್ವಶನ್ಗಳನ್ನು ಸೇರಿಸು ಸಹ ಕೆಲವೊಂದಿಷ್ಟು ಮಾಡೆಲ್ ಪೇಪರ್ಗಳನ್ನು ಸಹ ನಾವು ಮಾಡ್ತೇವೆ. ಹಾಗೆ ಕೀ ಪಾಯಿಂಟ್ಸ್ಗಳ ವಿಡಿಯೋಗಳು, ಶಾ ಲಾಸ್ಟ್ ಮಿನಿಟ್ ರಿವಿಷನ್ಗಳ ವಿಡಿಯೋಗಳನ್ನು ಸಹ ನಾವಿನ್ನು ಡೈಲಿ ಅಪ್ಲೋಡ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಅಥವಾ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಬನ್ನಿ ಸ್ಟಾರ್ಟ್ ಮಾಡ್ತಾ ಹೋಗೋಣ ವಿಡಿಯೋ. ಫಸ್ಟ್ ಕ್ವಶನ್ ಇದೆ, ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು? ವೆರಿ ಸಿಂಪಲ್ ಕ್ವಶನ್ ಅಂತ ಅನ್ಸ್ಬೋದು, ಬಟ್ ಇಂತಹ ಸಿಂಪಲ್ ಕ್ವಶನ್ಗಳೇ ಕೆಲವೊಮ್ಮೆ ಟ್ವಿಸ್ಟ್ಗಳಾಗತ್ತೆ. ಇಲ್ಲಿ ಭಾರತ ಕೊಟ್ಟ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ದಕ್ಕನ್ನ ಮೊದಲ ರಾಜವಂಶ ಯಾವುದು ಅಂತ ಕೇಳಬಹುದು. ಆ ಕೆಲವೊಂದಿಷ್ಟು ಸಣ್ಣ ಸಣ್ಣ ಟ್ವಿಸ್ಟ್ಗಳೇ ಆನ್ಸರನ್ನು ನಮಗೆ ತಪ್ಪು ಆಗುವಂತ ಆಗ್ಲಿಕ್ಕೆ ಚಾನ್ಸಸ್ ಬಹಳಷ್ಟಿರೋದು. ಇಲ್ಲಿ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಕುಶಾನರು, ಶಾತವಾಹನರು, ಮೌರ್ಯರು, ಗುಪ್ತರು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಮೌರ್ಯರು. ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಅಂತ ನಾವು ಮೌರ್ಯ ಸಾಮ್ರಾಜ್ಯವನ್ನ ಕರಿತೇವೆ. ಸಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂಥವನು ಯಾರು? ಅಶೋಕ, ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಕೌಟಿಲ್ಯ. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಬಿ ಚಂದ್ರಗುಪ್ತ ಮೌರ್ಯ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ. ಪ್ರಧಾನಮಂತ್ರಿ ಅಥವಾ ಪ್ರಧಾನಮಂತ್ರಿಯಾಗಿದ್ದ ಕೌಟಿಲ್ಯನು ಈ ಚಂದ್ರಗುಪ್ತ ಚಂದ್ರಗುಪ್ತ ಮೌರ್ಯನ ಮೌರ್ಯನಿಗೆ ಈ ಒಂದು ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಲಿಕ್ಕೆ ಸಹಾಯ ಮಾಡ್ತಾನೆ ಅಥವಾ ಸ್ಥಾಪನೆ ಚಂದ್ರಗುಪ್ತ ಮೌರ್ಯನಿಂದ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿಸ್ತಾನೆ. ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರ, ಬಿಂದುಸಾರನ ಮಗ ಅಶೋಕ. ಈ ಅಶೋಕ ಈ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಅಂತ ಹೇಳ್ಕೊಂಡಿದ್ದಾನೆ ಅಥವಾ ಪ್ರಸಿದ್ಧ ಅರಸನಾಗಿರುವಂತನು ಅಶೋಕ. ನೆಕ್ಸ್ಟ್, ಇಂಡಿಕಾ ಎಂಬ ಕೃತಿಯನ್ನು ಬರೆದ ಗ್ರೀಕ್ ಬರಹಗಾರ Megasthenes, Alexander, Seleucus, Strabo. Indica ಹೇಳುವಂತಹ ಕೃತಿಯನ್ನ ಬರೆದಂಥವ್ರು ಯಾರು? ಸರಿಯಾದಂತಹ ಉತ್ತರ ಇಲ್ಲಿ ಮೆಗಸ್ತನಿಸ್, ಆಪ್ಷನ್ ಎ. ಮೂರನೇದಕ್ಕೆ ಆಪ್ಷನ್ ಎ ಮೆಗಸ್ತನಿಸ್. ಈತ ಯಾರು? ಸೆಲ್ಯೂಕಸ್ನ ರಾಯಭಾರಿ.
ಭಾರತದ ಚಂದ್ರಗುಪ್ತ ಮೌರ್ಯನ ಮೇಲೆ ಯುದ್ಧವನ್ನ ಮಾಡ್ತಾನೆ ಸೆಲ್ಯೂಕಸ್ನು. ಅಲ್ಲಿ ಸೋತ ನಂತರ ತನ್ನ ರಾಯಭಾರಿಯನ್ನ ಆಸ್ಥಾನ ಆಸ್ಥಾನಕ್ಕೆ ಕಳಿಸ್ತಾನೆ. ಆ ರಾಯಭಾರಿ ಮೆಗಸ್ತನೀಸ್. ಆತ ಇಲ್ಲಿ ಇದ್ದು ಇಂಡಿಕಾ ಹೇಳುವಂತ ಒಂದು ಕೃತಿಯನ್ನ ಬರೀತಾನೆ. ನೆಕ್ಸ್ಟ್, ಅರ್ಥಶಾಸ್ತ್ರ ಕೃತಿಯನ್ನು ರಚಿಸಿದವರು ವಿಶಾಖದತ್ತ, ಅಶೋಕ, ಕಾಳಿದಾಸ, ವಿಷ್ಣುಗುಪ್ತ. ವಿಶಾಖದತ್ತನ ಕೃತಿ ಮುದ್ರಾ ರಾಕ್ಷಸ ಅನ್ನೋದು ಗೊತ್ತೇ ಇದೆ, ಮುದ್ರಾ ರಾಕ್ಷಸ ಕೃತಿ. ಅಶೋಕ ಯಾವುದೇ ಕೃತಿಗಳಿಲ್ಲ, ಶಾಸನಗಳನ್ನ ಶಾಸನಗಳ ಪಿತಾಮಹ ಅಂತ ಕರಿತೇವೆ. ಕಾಳಿದಾಸ ಅಭಿಜ್ಞಾನ ಶಾಕುಂತಲ, ಅಭಿಜ್ಞಾನ ಶಾಕುಂತಲ, ಮೇಘದೂತ, ಋತು ಸಂಹಾರ ಇವೆಲ್ಲವೂ ಸಹ ಇದೆ. ಇನ್ನು ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ ನಾಲ್ಕು ವಿಷ್ಣುಗುಪ್ತ. ಇಲ್ಲಿ ಡೌಟ್ ಬರ್ಬೋದು, ವಿಷ್ಣುಗುಪ್ತ ಅಂದ್ರೆ ಬೇರೆ, ಕೌಟಿಲ್ಯ ಅಂದ್ರೆ ಬೇರೆನಾ ಅಂತ. ಎರಡೂ ಸಹ ಒಂದೇ. ಕೌಟಿಲ್ಯ, ವಿಷ್ಣುಗುಪ್ತ ಇವೆಲ್ಲವೂ ಸಹ ಕೌಟಿಲ್ಯನ ಹೆಸರುಗಳು. ಚಾಣಕ್ಯ ಅಂತನೂ ಸಹ ಕರೆಯುವಂಥದ್ದು. ಇಲ್ಲಿ ಅರ್ಥಶಾಸ್ತ್ರ ಕೃತಿಯನ್ನು ರಚಿಸಿದ್ದು ವಿಷ್ಣುಗುಪ್ತ. ನೆಕ್ಸ್ಟ್ ಐದನೇ ಪ್ರಶ್ನೆ, ಕೌಟಿಲ್ಯನ ಅಷ್ಟ ಅಸ್ತಶಾ ಅರ್ಥಶಾಸ್ತ್ರ ಹಸ್ತಪ್ರತಿಯನ್ನು ಪತ್ತೆ ಮಾಡಿದವರು ಯಾರು? Ramashastri, R Shyamashastri, T Narasimhachar, Narayan Iyengar. ಕೌಟಿಲ್ಯನ ಅರ್ಥಶಾಸ್ತ್ರ ಕೃತಿಯನ್ನ ಮೈಸೂರಿನ ಮೈಸೂರಿನ ಓರಿಯೆಂಟಲ್ ಓರಿಯೆಂಟಲ್ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಪತ್ತೆ ಮಾಡಲಾಗತ್ತೆ. ಇದನ್ನ ಪತ್ತೆ ಮಾಡಿದಂಥವ್ರು ಯಾರು? ಆರ್ ಶ್ಯಾಮಶಾಸ್ತ್ರಿಗಳು. ಇದು ಕೌಟಿಲ್ಯನ ಅರ್ಥಶಾಸ್ತ್ರದ ಹಸ್ತಪ್ರತಿ ಅಂತ ಹೇಳಿ ಅದನ್ನ ಪತ್ತೆ ಮಾಡ್ತಾರೆ. ಆರನೇ ಪ್ರಶ್ನೆ, ಮುದ್ರಾ ರಾಕ್ಷಸ ಸಂಸ್ಕೃತ ನಾಟಕ ತಿಳಿಸುವುದು. ಮುದ್ರಾ ರಾಕ್ಷಸವನ್ನ ಬರೆದಂಥವ್ರು ಯಾರು ಅಂತ ಗೊತ್ತಿದೆ, ವಿಶಾಖದತ್ತ. ವಿಶಾಖದತ್ತ ವಿಶಾಖದತ್ತನ ಈ ಮುದ್ರಾ ರಾಕ್ಷಸ ಈ ಒಂದು ಸಂಸ್ಕೃತ ನಾಟಕ ಏನು ತಿಳಿಸುತ್ತೆ? ಅಶೋಕನ ಆಡಳಿತ, ಬಿಂದುಸಾರನ ಆಡಳಿತ, ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನನ್ನು ಅಧಿಕಾರಕ್ಕೆ ತಂದ ರೀತಿ, ಅಶೋಕನ ಧರ್ಮ ಪ್ರಚಾರ. ಮುದ್ರಾ ರಾಕ್ಷಸ ಹೇಳುವಂಥದ್ದು ವಿಶಾಖದತ್ತ ಬರೆದಂತಹ ಒಂದು ಕೃತಿಯಾಗಿದೆ. ನಮಗೆ ಮೌರ್ಯರ ಒಂದು ಆಡಳಿತ ಅಥವಾ ಮೌರ್ಯರ ಇತಿಹಾಸವನ್ನ ತಿಳಿಲಿಕ್ಕೆ ಇರುವಂತಹ ಒಂದು ಪ್ರಮುಖ ಆಧಾರ ಅಂತ ನಾವು ಮುದ್ರಾ ರಾಕ್ಷಸವನ್ನ ಕನ್ಸಿಡರ್ ಮಾಡ್ತೇವೆ. ಇದು ತಿಳಿಸುವಂಥದ್ದು ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನನ್ನ ಯಾವ ರೀತಿಯಾಗಿ ಅಧಿಕಾರಕ್ಕೆ ತಂದ. ಕೌಟಿಲ್ಯ ಏನು ನಂದರ ಧನನಂದನಿಂದ ಧನನಂದನಿಂದ ಅವಮಾನಿತನಾಗ್ತಾನೆ. ಅವಮಾನಿತನಾಗಿ ಚಂದ್ರಗುಪ್ತ ಮೌರ್ಯನನ್ನ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿದ್ದಂತಹ ಈ ಚಂದ್ರಗುಪ್ತ ಮೌರ್ಯನನ್ನ ತಂದು ಆತನಿಗೆ ಒಂದು ತರಬೇತಿಯನ್ನ ನೀಡಿ ಮತ್ತೆ ಆ ಒಂದು ಧನನಂದನನ್ನ ಸೋಲಿಸಿ ಚಂದ್ರಗುಪ್ತ ಮೌರ್ಯನನ್ನ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ ಅನ್ನುವಂಥದ್ದನ್ನ ಈ ಮುದ್ರಾ ರಾಕ್ಷಸ ಅನ್ನುವಂಥ ನಾಟಕ ಒಳಗೊಂಡಿರುವಂಥದ್ದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳು ಯಾವುದು? ಹೀನಾಯಾನ ಮತ್ತು ಮಹಾಯಾನ, ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತ, ದೀಪಾವಂಶ ಮತ್ತು ಮಹಾವಂಶ, ಕರ್ಪೂರ ಮಂಜರಿ ಮತ್ತು ಉತ್ತರ ರಾಮ ಚರಿತ. ಯಾವುದು ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳು? ಇದನ್ನ ಸಿಲೋನಿನ ವೃತ್ತಾಂತಗಳು ಅಂತಲೂ ಸಹ ಕರೀತಾರೆ. ಸಿಲೋನಿನ ವೃತ್ತಾಂತ ಅಂತ ಕರೀತಾರೆ. ಯಾವುದದು? ದೀಪವಂಶ ಮತ್ತು ಮಹಾವಂಶ ಹೇಳುವಂತಹ ಕೃತಿ. ಶ್ರೀಲಂಕಾದಲ್ಲಿ ಬೌದ್ಧ ಸಾಹಿತ್ಯ ಯಾವ ರೀತಿಯಾಗಿ ಬೆಳವಣಿಗೆಯನ್ನ ಹೊಂದಿತು, ಏನೇನಾಯಿತು ಅನ್ನುವಂಥದ್ದು ಈ ಕೃತಿಯಲ್ಲಿ ತಿಳಿಯುತ್ತೆ. ಹೀನಯಾನ ಮತ್ತು ಮಹಾಯಾನ ಇದು ಪಂಗಡಗಳು, ಬೌದ್ಧ ಧರ್ಮದ ಪಂಗಡಗಳು. ಮುದ್ರಾ ರಾಕ್ಷಸ, ದೇವಿ ಚಂದ್ರಗುಪ್ತ ವಿಶಾಖದತ್ತನ ಕೃತಿಗಳು ಆಗಿದ್ದಾವೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯ ತನ್ನ ಕೊನೆಯ ಕಾಲದಲ್ಲಿ ಸ್ವೀಕರಿಸಿದ ಧರ್ಮ? ಜೈನ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಇಸ್ಲಾಂ ಧರ್ಮ. ಚಂದ್ರಗುಪ್ತ ಮೌರ್ಯ ಸಾಮ್ ಈತ ತನ್ನ ಕೊನೆಯ ಕಾಲದಲ್ಲಿ ಆತ ಜೈನ ಧರ್ಮವನ್ನ ಸ್ವೀಕರಿಸ್ತಾನೆ. ಜೈನ ಧರ್ಮವನ್ನ ಸ್ವೀಕರಿಸಿ ಉತ್ತರ ಭಾರತವನ್ನು ತೊರೆದು ದಕ್ಷಿಣದ ಭಾಗಕ್ಕೆ ಬಂದು ಶ್ರವಣ ಬೆಳಗೊಳದ ಬಳಿ ಸಲ್ಲೇಖನ ವ್ರತದ ಮೂಲಕ ತನ್ನ ಜೀವನವನ್ನ ಅಂತ್ಯಗೊಳಿಸ್ಕೊಳ್ತಾನೆ ಚಂದ್ರಗುಪ್ತ ಮೌರ್ಯ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಅಶೋಕನು ಸಿಂಹಾಸನ ಏರಿದ ವರ್ಷ? ಸಾಮಾನ್ಯ ಶಕಪೂರ್ವ ಎರಡ್ನೂರ ಅರವತ್ತೊಂದು, ಸಾಮಾನ್ಯ ಶಕಪೂರ್ವ ಎರಡ್ನೂರ ಐವತ್ತೊಂಬತ್ತು, ಸಾಮಾನ್ಯ ಶಕಪೂರ್ವ ಎರಡ್ನೂರ ಅರವತ್ತೆಂಟು, ಸಾಮಾನ್ಯ ಶಕಪೂರ್ವ ಎರಡ್ನೂರ ಅರವತ್ತೊಂಬತ್ತು. ಅಶೋಕ ಸಿಂಹಾಸನ ಏರಿದ ವರ್ಷ ಎಷ್ಟು? ಸರಿಯಾದಂತಹ ಉತ್ತರ ಇಲ್ಲಿ ಸಾಮಾನ್ಯ ಸಕ ಶಕಪೂರ್ವ ಎರಡ್ನೂರ ಅರವತ್ತೊಂಬತ್ತರಲ್ಲಿ ಅಶೋಕನು ಸಿಂಹಾಸನವನ್ನ ಏರ್ತಾನೆ. ನೆಕ್ಸ್ಟ್, ಕಳಿಂಗ ಯುದ್ಧದ ಕುರಿತು ತಿಳಿಸುವ ಶಾಸನ. ಕಳಿಂಗ ಯುದ್ಧದ ಕುರಿತು ಯಾವ ಶಾಸನ ತಿಳಿಸುತ್ತೆ? ಹದಿನೈದನೇ ಬಂಡೆಗಲ್ಲು ಶಾಸನ, ಹದಿನಾಲ್ಕನೇ ಬಂಡೆಗಲ್ಲು ಶಾಸನ, ಹದಿಮೂರನೇ ಬಂಡೆಗಲ್ಲು ಶಾಸನ, ಹನ್ನೆರಡನೇ ಬಂಡೆಗಲ್ಲು ಶಾಸನ. ಈ ಕಳಿಂಗ ಯುದ್ಧ ಯಾರ್ಯಾರ ನಡುವೆ ನಡೆಯುತ್ತೆ? ಅಶೋಕ ಹಾಗೂ ಕಳಿಂಗದ ರಾಜನಾದಂತಹ ಖಾರವೇಲ, ಖಾರವೇಲನ ಜೊತೆ ನಡೆದಂತಹ ಒಂದು ಯುದ್ಧ. ಈ ಅಶೋಕನು ತನ್ನ ಜೀವಿತದ ಅವಧಿಯಲ್ಲಿ ಕೈಗೊಂಡ ಏಕಮಾತ್ರ ಯುದ್ಧ ಇದಾಗಿರುತ್ತೆ. ತಾನು ಅಧಿಕಾರಕ್ಕೆ ಬಂದ ಎಂಟು ವರ್ಷಗಳ ನಂತರ, ಅಂದ್ರೆ ಎರಡ್ನೂರ ಅರವತ್ತೊಂಬತ್ತರಲ್ಲಿ ಆತ ಅಧಿಕಾರಕ್ಕೆ ಬರ್ತಾನೆ. ಎರಡ್ನೂರ ಅರವತ್ತೊಂದರಲ್ಲಿ, ಸಾಮಾನ್ಯ ಶಕಪೂರ್ವ ಎರಡ್ನೂರ ಅರವತ್ತೊಂದರಲ್ಲಿ ಈ ಕಳಿಂಗ ಯುದ್ಧ ನಡೆಯುತ್ತೆ ಅಶೋಕ ಹಾಗೂ ಕಳಿಂಗದ ಖಾರವೇಲ ಜೊತೆ. ಇಲ್ಲಿ ಬಹಳಷ್ಟು ಮಂದಿ ಸಾವಿಗೀಡಾಗ್ತಾರೆ, ಬಹಳಷ್ಟು ಮಂದಿ ಆ ಅಂಗಾಂಗಗಳನ್ನ ಕಳೆದುಕೊಳ್ತಾರೆ. ಈ ಒಂದು ರಕ್ತಸಿಕ್ತವಾಗಿ ಇರುವಂತಹ ದೇಹಗಳನ್ನ ನೋಡಿದಂತಹ ಅಶೋಕನಿಗೆ ಅಥವಾ ಯುದ್ಧದಲ್ಲಿ ಆದಂತಹ ನೋವುಗಳನ್ನ ನೋಡಿ ಮನ ಪರಿವರ್ತನೆಗೊಳ್ತಾನೆ ಅಶೋಕ ಮಹಾಶಯ. ಮನ ಪರಿವರ್ತನೆಗೊಂಡು ಆತ ಬೌದ್ಧ ಧರ್ಮ, ಅಹಿಂಸಾ ತತ್ವವನ್ನ ಸಾರುವಂತಹ ಬೌದ್ಧ ಧರ್ಮವನ್ನ ಸೇರ್ತಾನೆ. ಇದು ಅಶೋಕನು ಕೈಗೊಂಡ ಏಕಮಾತ್ರ ಯುದ್ಧ. ಇದರ ಈ ಒಂದು ಕಳಿಂಗ ಯುದ್ಧದ ಕುರಿತಾಗಿ ತಿಳಿಸುವಂತಹ ಒಂದು ಶಾಸನ ಹದಿಮೂರನೇ ಬಂಡೆಗಲ್ಲು ಶಾಸನ ಇದು ತಿಳಿಸುತ್ತೆ. ಆಪ್ಷನ್ ಸಿ ಸರಿಯಾಗಿದೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಕಳಿಂಗ ಯುದ್ಧದ ನಂತರ ಅಶೋಕನು ಸ್ವೀಕರಿಸಿದ ಧರ್ಮ ಜೈನ ಧರ್ಮ, ಬೌದ್ಧ ಧರ್ಮ, ಜೊರಾಸ್ಟ್ರಿಯನ್ ಧರ್ಮ, ಇಸ್ಲಾಂ ಧರ್ಮ. ಆಗ್ಲೇ ಹೇಳಿದಾಗೆ ಆತ ಅಹಿಂಸೆಯನ್ನ ಹೇಳ್ತಾ ಇದ್ದಂತಹ ಬೌದ್ಧ ಧರ್ಮವನ್ನ ಅಶೋಕನು ಸ್ವೀಕಾರವನ್ನ ಮಾಡ್ತಾನೆ. ಆಪ್ಷನ್ ಬಿ ಸರಿಯಾಗಿದೆ. ನೆಕ್ಸ್ಟ್, ಅಶೋಕನು ಸಾಮ್ರಾಜ್ಯದಲ್ಲಿ ಧರ್ಮ ಪ್ರಚಾರ ಮಾಡಲು ನೇಮಿಸಿದ ಅಧಿಕಾರಿಗಳು ವಿಜಯ ಮಹಾಮಾತ್ರರು, ಯುದ್ಧ ಮಹಾಮಾತ್ರರು, ಧರ್ಮ ಮಹಾಮಾತ್ರರು, ಗುರು ಮಹಾಮಾತ್ರರು. ತನ್ನ ಸಾಮ್ರಾಜ್ಯದಲ್ಲಿ ಈಗ ಬೌದ್ಧ ಧರ್ಮವನ್ನ ಆತ ಸ್ವೀಕಾರ ಮಾಡ್ದ ಅಂದ್ರೆ ಸಾಮ್ರಾಜ್ಯದಲ್ಲಿ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಆತ ಅಧಿ ನೇಮಕವನ್ನ ಮಾಡ್ತಾನೆ ಅಧಿಕಾರಿಗಳನ್ನ, ಅವರನ್ನ ಧರ್ಮ ಮಹಾಮಾತ್ರರು ಅಂತ ಕರೆಯುವಂಥದ್ದು. ಆಪ್ಷನ್ ಸಿ ಸರಿಯಾಗಿದೆ. ಹದಿಮೂರನೇ ಪ್ರಶ್ನೆ, ಶಾಸನಗಳ ಪಿತಾಮಹ ಬಿಂದುಸಾರ, ಚಂದ್ರಗುಪ್ತ ಮೌರ್ಯ, ಕೌಟಿಲ್ಯ, ಅಶೋಕ. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಡಿ ಅಶೋಕನನ್ನ ಶಾಸನಗಳ ಪಿತಾಮಹ ಅಂತ ಕರೆಯುವಂಥದ್ದು. ಈ ಅಶೋಕ ಅಂದ್ರೆ ಭಾರತದಲ್ಲಿ ದೊರೆತಂತಹ ಪ್ರಥಮ ಶಾಸನಗಳು ಅಶೋಕನದಾಗಿದ್ದಾವೆ. ಅಂದ್ರೆ ಮೊದಲು ಕಂಡುಹಿಡಿಯಲ್ಪಟ್ಟ ಅತಿ ಪುರಾತನವಾಗಿ ನಮಗೆ ಸಿಕ್ಕಿದಂತಹ ಶಾಸನಗಳು ಅಂದ್ರೆ ಅದು ಅಶೋಕನ ಶಾಸನಗಳು. ಹಾಗೆ ಅಶೋಕನು ಬಹಳಷ್ಟು ಶಾಸನಗಳು ದೊರಕಿರೋದ್ರಿಂದ ಆತನನ್ನ ಶಾಸನಗಳ ಪಿತಾಮಹ ಅಂತ ಕರೆಯುವಂಥದ್ದು. ನೆಕ್ಸ್ಟ್, ಮೂರನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಶ್ರೀನಗರ, ಪಾಟಲಿಪುತ್ರ, ವೈಶಾಲಿ, ರಾಜಗೃಹ. ಮೂರನೇ ಬೌದ್ಧ ಸಮ್ಮೇಳನ ಅಶೋಕನ ಕಾಲದಲ್ಲಿ ನಡೆಯುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಒಟ್ಟು ನಾಲ್ಕು ಬೌದ್ಧ ಸಮ್ಮೇಳನಗಳು ನಡೆಯುತ್ತೆ. ನಡೆದಂತಹ ಸ್ಥಳ, ನಡೆಸಿದಾಗ ಇದ್ದಂತಹ ರಾಜರು, ಇವುಗಳನ್ನ ನೆನ್ಪಿಟ್ಕೊಳ್ಬೇಕಾಗತ್ತೆ. ಇಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ಅಂತ ಕೇಳಿದ್ದಾರೆ. ಇದು ಅಶೋಕನ ಕಾಲದಲ್ಲಿ ನಡೀತು, ನಡೆದಂತಹ ಸ್ಥಳ ಪಾಟಲಿಪುತ್ರ. ನೆಕ್ಸ್ಟ್ ಬರುವಂತಹ ನಾಲ್ಕನೇ ಬೌದ್ಧ ಸಮ್ಮೇಳನ ನಾವು ಕನಿಷ್ಕನ ಕಾಲದಲ್ಲಿ ನೋಡ್ತೇವೆ. ಕನಿಷ್ಕನ ಕಾಲದಲ್ಲಿ ಅದು ಶ್ರೀನಗರದಲ್ಲಿ ನಡೆಯುತ್ತೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಓದಿದವರು James Prinsep, B L Rice, Kettle ಹಾಗೆ ಚಾರ್ಲ್ಸ್ ಬೇಡನ್. ಸಾವಿರದ ಎಂಟುನೂರ ಮೂವತ್ತೇಳರ ಸಮಯದಲ್ಲಿ ಈ ಅಶೋಕನ ಶಾಸನಗಳನ್ನ ಮೊಟ್ಟ ಮೊದಲ ಬಾರಿಗೆ ಓದಲಾಗುತ್ತೆ. ಹೀಗೆ ಓದಂತವನು ಜೇಮ್ಸ್ ಪ್ರಿನ್ಸೆಪ್ ಅಂತ ಕರೆಯುವಂಥದ್ದು. ಜೇಮ್ಸ್ ಪ್ರಿನ್ಸೆಪ್ನು ಅಶೋಕನ ಶಾಸನಗಳನ್ನ ಮೊದಲ ಬಾರಿಗೆ ಓದ್ತಾನೆ. ಹಾಗೆ ಸುಮಾರು ಸಾವಿರದ ಒಂಬೈನೂರ ಹದಿನೇಳು ಹದಿನೆಂಟರ ಈ ಒಂದು ಸಮಯದಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಶಾ ಅಥವಾ ಅಶೋಕನ ಶಾಸನಗಳಲ್ಲಿ ಅಶೋಕನ ಹೆಸರಿರುವಂತಹ ಒಂದು ಶಾಸನಗಳನ್ನ ಓದಲಾಗತ್ತೆ. ಅದನ್ನ ಚಾರ್ಲ್ಸ್ ಬೆಡನ್ನು ಓದ್ತಾನೆ. ಮಸ್ಕಿ ಶಾಸನದಲ್ಲಿ ಇದು ಕಂಡುಬರುವಂಥದ್ದಾಗಿದೆ. ಹದಿನಾರನೇ ಪ್ರಶ್ನೆ, ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಉಲ್ಲೇಖ ಕಂಡುಬಂದ ಶಾಸನ ಬ್ರಹ್ಮಗಿರಿ ಶಾಸನ, ಮಸ್ಕಿ ಶಾಸನ, ರಾಮೇಶ್ವರ ಶಾಸನ, ಸನ್ನತಿ ಶಾಸನ. ಆಲ್ರೆಡಿ ಹೇಳಿದ ಹಾಗೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಹೇಳುವಂತ ಉಲ್ಲೇಖ ಕಂಡು ಬಂದಿರುವಂಥದ್ದು ಮಸ್ಕಿ ಶಾಸನದಲ್ಲಿ. ಮಸ್ಕಿ ಶಾಸನದಲ್ಲಿ ಈ ಒಂದು ಉಲ್ಲೇಖ ಕಂಡು ಬಂದಿದೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಗುಜರಾತಿನ ಜುನಾಗಢದ ಬಳಿ ಸುದರ್ಶನ ಸರೋವರ ಎಂಬ ಅಣೆಕಟ್ಟನ್ನು ನಿರ್ಮಿಸಿದವರು ಸಮುದ್ರಗುಪ್ತ, ಚಂದ್ರಗುಪ್ತ, ಪುಷ್ಯಗುಪ್ತ, ಕುಮಾರಗುಪ್ತ. ಸರಿಯಾದಂತಹ ಉತ್ತರ ಇಲ್ಲಿ ಪುಷ್ಯಗುಪ್ತ. ಈ ಒಂದು ಗುಜರಾತ್ನ ಜುನಾಗಢದ ಬಳಿ ಇರುವಂತಹ ಸುದರ್ಶನ ಸರೋವರಕ್ಕೆ ಒಂದು ಅಣೆಕಟ್ಟನ್ನ ನಿರ್ಮಾಣವನ್ನ ಮಾಡ್ತಾನೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ನಮ್ಮ ರಾಷ್ಟ್ರ ಲಾಂಛನವನ್ನ ಪಡೆದಿದ್ದು? ನಾಗಾರ್ಜುನ ಬೆಟ್ಟ, ಬರಾಬರ್ ಬೆಟ್ಟ, ಸಾಂಚಿ ಸ್ತೂಪ, ಸಾರನಾಥ. ಸರಿಯಾದಂತಹ ಉತ್ತರದಲ್ಲಿ ಸಾರಾನಾಥದಿಂದ ಪಡೆದಿದ್ದಾಗಿದೆ ನಮ್ಮ ರಾಷ್ಟ್ರ ಲಾಂಛನವನ್ನು. ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಇರುವಂಥದ್ದು ಏನು? ನಾಲ್ಕು ತಲೆ ಸಿಂಹ, ಸಿಂಹ ಬೋಧಿಗೆ ಅಂತಲೂ ಸಹ ಇದನ್ನ ಕರೀತಾರೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಪಾಟಲಿಪುತ್ರದ ಈಗಿನ ಹೆಸರು? ಪಟ್ಟದಕಲ್ಲು, ವಾರಣಾಸಿ, ಪಾಟ್ನಾ, ಫತೇಪುರ. ಪಾಟಲಿಪುತ್ರದ ಈಗಿನ ಹೆಸರು ಪಾಟ್ನಾ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಅಶೋಕನು ತನ್ನ ಮಗ ರಾಹುಲ ಮತ್ತು ಮಗಳು ಸಂಘಮಿತ್ರೆಯನ್ನು ಧರ್ಮ ಪ್ರಚಾರಕ್ಕಾಗಿ ಕಳುಹಿಸಿದ ಸ್ಥಳ? ನೇಪಾಳ, ಬರ್ಮಾ, ಮೈಸೂರು, ಸಿಲೋನಿ. ಸರಿಯಾದ ಉತ್ತರ ಇಲ್ಲಿ ಸಿಲೋನಿ. ಸಿಲೋನಿ ಅಂದ್ರೆ ಈಗಿನ ಶ್ರೀಲಂಕಾ. ಶ್ರೀಲಂಕಾಕ್ಕೆ ತನ್ನ ಮಗ ರಾಹುಲ ಹಾಗೂ ಮಗಳು ಸಂಘಮಿತ್ರೆಯನ್ನು ಧರ್ಮ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಅಶೋಕನು ಕಳಿಸ್ತಾನೆ. ಒಟ್ಟು ಇಪ್ಪತ್ತು ಪ್ರಶ್ನೆಗಳನ್ನ ನಾವು ಈ ವಿಡಿಯೋದಲ್ಲಿ ನೋಡಿದ್ವಿ. ಇದು ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಎಂ ಸಿ ಕ್ಯೂ ಕ್ವಶನ್ಗಳು. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಬೇರೆ ಲೆಸನ್ಗೆ ಸಂಬಂಧಪಟ್ಟಂತಹ ಈ ಎಂ ಸಿ ಕ್ಯೂಗಳಾಗಿರ್ಬಹುದು ಅಥವಾ ಪಾಯಿಂಟ್ಸ್, ಕೀ ಪಾಯಿಂಟ್ಸ್ಗಳಾಗಿರ್ಬಹುದು ಅಥವಾ ಮಾಡೆಲ್ ಪೇಪರ್ಗಳನ್ನಾಗಿರ್ಬೋದು, ಇವೆಲ್ಲವನ್ನು ನೋಡ್ತಾ ಹೋಗೋಣ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. Thank you.